ಮಸಾಲೆ ದೋಸೆ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ವರೆಗೂ ಕೂಡ ಮಸಾಲೆ ದೋಸೆನ ಇಷ್ಟಪಟ್ಟು ತಿಂತಾರೆ. ಬಟ್ ಒಂದೊಂದು ಸಲ ನಾವು ಮಾಡಬೇಕಾದ್ರೆ ಕೆಲವು ಮಿಸ್ಟೇಕ್ ಆಗಿಬಿಟ್ಟು ಚೆನ್ನಾಗಿ ಬರೋದಿಲ್ಲ. ಆಗ ನಮ್ಮ ತಾಯಿ ನನಗೆ ಹೇಳ್ಕೊಟ್ರು, ಈ 3 ಇಂಗ್ರೀಡಿಯೆಂಟ್ಸ್ನ ಲಾಸ್ಟಲ್ಲಿ ಆ್ಯಡ್ ಮಾಡು, ಮಸಾಲೆ ದೋಸೆ ಪರ್ಫೆಕ್ಟಾಗಿ ಬರುತ್ತೆ ಅಂತ. ಸೊ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ಆ 3 ಇಂಗ್ರೀಡಿಯೆಂಟ್ಸ್ನ ಹೇಳ್ತಾ ಇದ್ದೀನಿ. ಮೊದಲಿಗೆ 1 ಕಪ್ ಅಳತೆ ತೊಗೊಳ್ಳಿ. ಆ ಕಪ್ಪಲ್ಲಿ 1 ಕಪ್ಪು ಕುಸುಬ್ಲಕ್ಕಿ, ಉದ್ದಿನಕಾಳು 1 ಕಪ್ಪು, 1.5 ಕಪ್ಪು ದೋಸೆ ಅಕ್ಕಿ, ಒಂದೊಂದು ಸ್ಪೂನು ಕಡಲೆಬೇಳೆ, ತೊಗರಿಬೇಳೆ, ಮೆಂತ್ಯ ಮೂರೂ ಹಾಕಿ ವಾಶ್ ಮಾಡಿಟ್ಬಿಡಿ 3 ಸಲ. ಒಂದು ಕಪ್ಪಲ್ಲಿ ಅರ್ಧ ಕಪ್ಪು ಅವಲಕ್ಕಿ, ಅದರಲ್ಲಿ 1/4 ಕಪ್ಪು ಸಾಬುದಾನ ತಗೊಂಡು ಅದನ್ನು ತೊಳೆದು ನೆನೆಸಿಡಿ. ಮಿನಿಮಮ್ 8 ಅವರ್ಸ್ ಆದರೂ ನೆನೆಲೇಬೇಕು ಕುಸುಬ್ಲಕ್ಕಿ. ಇದನ್ನು ನೀಟಾಗಿ ವಾಶ್ ಮಾಡಿ ಮತ್ತು ಅದನ್ನು ಮಿಲ್ಗೆ ಹಾಕ್ಸ್ಕೊಳ್ಳಿ, ಇಲ್ಲ ರುಬ್ಬಿಟ್ಕೊಳ್ಳಿ. ತುಂಬ ನುಣ್ಣಗೆ ರುಬ್ಕೊಬೇಕು. ಇಲ್ಲಿ ಮೇಯ್ನ್ ಇರೋದು, ನಾವು ಇದನ್ನು ಕಲಿಸ್ಬೇಕಾದ್ರೆ 5 ಮಿನಿಟ್ಸ್ ಆದರೂ ನಾವು ಕೈಯಿಂದನೇ ಕಲಿಸ್ಬೇಕು. ಆವಾಗ ಹಿಟ್ಟು ತುಂಬ ಚೆನ್ನಾಗಿ ಒದಗಿ ಬರುತ್ತೆ. ನೋಡಿ, ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ನಮ್ಮ ತಾಯಿ ಹೇಳಿದ್ದು, 1 ಕಪ್ ಅಳತೆ ತೊಗೊಳ್ಳಿ. ಆ ಕಪ್ಪಲ್ಲಿ 1 ಕಪ್ಪು ಅಕ್ಕಿ ಹಿಟ್ಟು, ಅದರಲ್ಲಿ ಅರ್ಧ ಕಪ್ಪು ಚಿರೋಟಿ ರವೆ, 1 ಸ್ಪೂನ್ ಸಕ್ಕರೆ, 1 ಸ್ಪೂನ್ ಉಪ್ಪು. ಉಪ್ಪು ನಿಮ್ಮ ರುಚಿಗೆ ಬೇಕಾದಷ್ಟು ಹಾಕ್ಕೊಬೋದು. ಅದನ್ನು ಉದುಗಿ ಬಂದಿರುವಂತಹ ದೋಸೆ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಅದ್ರ ಹದ ನೋಡಿಕೊಂಡೇ ಮಿಕ್ಸ್ ಮಾಡಿ. ನೀರಿನ ಅವಶ್ಯಕತೆ ಇದೆ ಅಂದರೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಪ್ಲೇಟ್ ಮುಚ್ಚಿ ಒಂದು ಅರ್ಧ ಗಂಟೆ ಮತ್ತೆ ಅದು ನೆನಿಬೇಕು. ಈಗ ಮೊದಲಿಗೆ ಚಟ್ನಿ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ತುರಿ ಹಾಕಿ ಮತ್ತು ಅದಕ್ಕೆ ಸ್ವಲ್ಪ ಕಡಲೆ ಬೀಜ ಹುರಿದಿಟ್ಟಿರೋದು, ಕಡಲೆ, ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ನಮಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಉಪ್ಪು, ಸ್ವಲ್ಪ ನೀರು ಹಾಕಿ ಮೊದಲು ರುಬ್ಕೊಂಬಿಡಿ. ಮತ್ತೆ ಅದಕ್ಕೆ ಮತ್ತೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಮತ್ತೆ ರುಬ್ಕೊಳ್ಳಿ. ರುಬ್ಬೋ ಟೈಮಲ್ಲಿ ತುಂಬ ಸ್ಮ್ಯಾಶ್ ಮಾಡಬೇಡಿ. ಅದಕ್ಕೆ ಒಂದು ಸಣ್ಣದಾದ ಒಗ್ಗರಣೆ ಕೊಟ್ಟು, ಸೊ ಇಲ್ಲಿ ಚಟ್ನಿ ರೆಡಿ ಆಯಿತು. ಈಗ ಕೆಂಪು ಚಟ್ನಿ ಮಾಡ್ಕೊಳ್ಳೋಣ. ವೆರಿ ಇಂಪಾರ್ಟೆಂಟ್ ಕೆಂಪು ಚಟ್ನಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 10, 2 ಗುಂಟೂರು ಮೆಣಸಿನ್ಕಾಯಿ 1 ಅವರ್ ನೆನೆಸಿಡಿ ಬಿಸಿ ನೀರಲ್ಲಿ. ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಜೀರಿಗೆ 1 ಸ್ಪೂನು, ಕಡಲೆ 1-2 ಸ್ಪೂನು, ಬೆಳ್ಳುಳ್ಳಿ ಒಂದು 5-6 ಹಾಕಿ, ಸ್ವಲ್ಪ ಶುಂಠಿ, ಸ್ವಲ್ಪ ಉಪ್ಪು, 1 ಸ್ಪೂನ್ ಎಣ್ಣೆ, ನೆನೆಸಿಟ್ಟಿರೋ ನೀರು ಇದನ್ನು ಆ್ಯಡ್ ಮಾಡಿ ಚೆನ್ನಾಗಿ ಪೇಸ್ಟ್ ಥರ ರುಬ್ಬಿಟ್ಕೊಳ್ಳಿ. ಸೊ ಇದು ಕೂಡ ರೆಡಿ ಆಯಿತು. ಈಗ ಒಂದು ಕೆಂಪು ಚಟ್ನಿ ಪೌಡರ್ ಮಾಡ್ಕೊಳ್ಳೋಣ. ಕಡಲೆ ಬೀಜ ಒಂದು 3 ಸ್ಪೂನು, ಉದ್ದಿನಕಾಳು, ಕಡಲೆಬೇಳೆ ಮತ್ತು ಜೀರಿಗೆ, ಕಡಲೆ ಇಷ್ಟನ್ನು ಹಾಕಿ, ಕಡಲೆ ಸ್ವಲ್ಪ ಜಾಸ್ತಿ ಹಾಕಿ, 2ರಿಂದ 3 ಸ್ಪೂನ್ ಕಡಲೆ ಇರಲಿ.
ಇದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಟ್ಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಕೂಡ ತರಿ ತರಿಯಾಗಿ ರುಬ್ಬಿಟ್ಕೊಳ್ಳಿ, ತುಂಬ ಪೌಡ್ರು ಮಾಡ್ಕೊಬೇಡಿ. ಸೊ ಕೆಂಪು ಚಟ್ನಿ ರೆಡಿ ಆಯಿತು, ಪೌಡ್ರು ರೆಡಿ ಆಯಿತು. ಮೇಯ್ನ್ ಇಂಗ್ರೀಡಿಯೆಂಟ್ ಇಲ್ಲಿ ಆಲೂಗೆಡ್ಡೆ ಪಲ್ಯ, ಇದೇ ವೆರಿ ಇಂಪಾರ್ಟೆಂಟ್ ಮಸಾಲೆ ದೋಸೆಗೆ. ಎಣ್ಣೆ ಇಟ್ಟು ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಆ್ಯಡ್ ಮಾಡಿ, ನಾನು ಮರ್ತುಬಿಟ್ಟಿದ್ದೀನಿ. ಸ್ಲೈಸಾಗಿ ಹಚ್ಚಿಟ್ಟಿರುವಂತಹ 2 ಈರುಳ್ಳಿ, ಅರ್ಧ ಟೊಮೊಟೊ ಹಾಕಿ ಚೆನ್ನಾಗಿ ಬಾಡಿಸಿ. ಇದಕ್ಕೆ ಅರಿಶಿನ ಪುಡಿ 1 ಸ್ಪೂನು, ಸ್ವಲ್ಪ ಉಪ್ಪು ಹಾಕಿ ಅದನ್ನು ಕೂಡ ಚೆನ್ನಾಗಿ ಬಾಡಿಸಿ. ಆಮೇಲೆ ಬೇಯಿಸಿಟ್ಟಿರುವಂಥ ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡಿ. ಸ್ಮ್ಯಾಶ್ ಅಂದರೆ ತೀರಾ ಸ್ಮ್ಯಾಶ್ ಮಾಡಬೇಡಿ, ಸ್ವಲ್ಪ ಇರಲಿ ಅದು ಹಂಗೆ ಹಂಗೆ. ಅದಕ್ಕೆ ಕೊತ್ತಂಬರಿ, ತೆಂಗಿನಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಿಂಬೆ ಹಣ್ಣು ಹಿಂಡಿದ್ರೆ ಆಲೂಗೆಡ್ಡೆ ಪಲ್ಯ ರೆಡಿ ಆಯಿತು. ಸೊ ನೋಡಿ ಫ್ರೆಂಡ್ಸ್, ಈಗ ಮಸಾಲೆ ದೋಸೆಗೆ ಬೇಕಾಗಿರುವಂಥ ಆಲೂಗೆಡ್ಡೆ ಪಲ್ಯ, ಚಟ್ನಿ, ಚಟ್ನಿ ಪುಡಿ, ಕೆಂಪು ಚಟ್ನಿ ಎಲ್ಲ ರೆಡಿಯಾಗಿದೆ. ಈಗ ನೆಕ್ಸ್ಟು ಮಸಾಲೆ ದೋಸೆ ಮಾಡೋದಕ್ಕೆ ಹೆಂಚಿಟ್ಟು ನೀಟಾಗಿ ಮಿಕ್ಸ್ ಮಾಡಿಟ್ಕೊಂಡು, ಹೆಂಚು ಫುಲ್ಲು ಚೆನ್ನಾಗಿ ಕಾಯ್ದಿರಬೇಕು. ಆಗ ದೋಸೆ ಹಿಟ್ಟು ಹಾಕಿ ಹಂಚು ಆ ದೋಸೆ ಹಿಟ್ಟನ್ನ ನೀಟಾಗಿ ಇಟ್ಕೊಬೇಕು. ಆ ರೀತಿ ನಾವು ದೋಸೆನ ಹುಯ್ಬೇಕು. ಅದ್ರ ಮೇಲೆ 1 ಸ್ಪೂನ್ ತುಪ್ಪ, ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಬೋದು. ಚೆನ್ನಾಗಿ ನೋಡಿ ಅದು ಕ್ರಿಸ್ಪಿಯಾಗಿ ಬೇಯಬೇಕು. ಅಲ್ಲಿ ನೋಡ್ತಿದ್ರೆ ನಮಗೆ ಗೊತ್ತಾಗುತ್ತೆ ಅದು ಬೆಂದಿದೆ ಅಂತ. ಮೊದಲಿಗೆ ಚಟ್ನಿ ಪುಡಿನ ನಾನು ಹಾಕ್ತಾಯಿದ್ದೀನಿ ನೋಡಿ. ಚಟ್ನಿ ಪುಡಿ ಹಾಕಿ ಮಧ್ಯದಲ್ಲಿ ಸ್ವಲ್ಪ ಪಲ್ಯ ಹಿಟ್ಟು ನೀಟಾಗಿ ಅದನ್ನು ತಿರುವು ಹಾಕಿದ್ರೆ ಮಸಾಲೆ ದೋಸೆ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಕಲ್ಲರ್ ಆಗಲಿ, ಟೆಕ್ಸ್ಚರ್ ಆಗಲಿ ನೋಡೋದಕ್ಕೆ ಸೂಪರಾಗಿ ಕಾಣ್ತಾಯಿದೆ. ಸೊ ಎರಡನೇ ವಿಧಾನ, ದೋಸೆ ಹಾಕಿ ನಮಗೆ ಎಷ್ಟು ದೊಡ್ಡದು ಬೇಕೋ ದೋಸೆ ಅಷ್ಟು ಮಟ್ಟಿಗೆ ಹಾಕ್ಬೋದು. ಹಾಕ್ಬಿಟ್ಟು ಇದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ತುಪ್ಪ ಎಲ್ಲ ಸ್ವಲ್ಪ ಹೀರ್ಕೊಂಡಾದಮೇಲೆ ಇನ್ನೇನು ಕ್ರಿಸ್ಪಿನೆಸ್ ಬರ್ತಿದೆ ಅಂದಾಗ ಸ್ವಲ್ಪ ಆಲೂಗೆಡ್ಡೆ ಪಲ್ಯನ ಮಧ್ಯದಲ್ಲಿ ಚಟ್ನಿ ಸ್ಪ್ರೆಡ್ ಮಾಡಿ, ಕೆಂಪು ಚಟ್ನಿ ಸ್ಪ್ರೆಡ್ ಮಾಡಿ ಆಲೂಗೆಡ್ಡೆ ಪಲ್ಯ ಇಟ್ಟು ಈ ಹೋಟೆಲಲ್ಲಿ ಕೊಡ್ತಾರಲ್ಲ ಆ ಟೈಪಲ್ಲಿ ಇದನ್ನು ತಿರುವು ಹಾಕಿ ಸೆಂಟ್ರಲ್ಲಿರೋದಕ್ಕೆ ಸೈಡಲ್ಲಿ ಇಟ್ಬಿಟ್ಟು ನೀಟಾಗಿ ನೋಡಿ ತಿರುವು ಹಾಕಿದ್ರೆ ready. So dosa ready friends. ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಎಲ್ಲರಿಗೂ. Thank you for subscribe ಮಾಡಿ, sorry, thank you for watching.